ಹಲೋ ವೀಕ್ಷಕರೇ, ನಮಸ್ಕಾರ. ಟ್ರಿಪ್ my channel ಗೆ ನಿಮಗೆಲ್ಲರಿಗೂ ಸ್ವಾಗತ ವೀಕ್ಷಕರೇ. ಇವತ್ತು ನಾವು ಇನ್ನೊಂದು ಬ್ಯೂಟಿಫುಲ್ ಪ್ಲೇಸನ್ನ ನೋಡ್ಕೊಂಡು ಬರೋಣ. ಅದು ಯಾವುದಂದರೆ ಕಾಪು ಬೀಚ್. ಬೀಚ್ ಅಂದ ಕೂಡಲೇ ಎಲ್ಲದು ಒಂದೇ ಥರ ಬೀಚ್ ಅಂತ ತಿಳ್ಕೊಬೇಡಿ, ಇದು ಡಿಫ್ರೆಂಟ್ಲಿ ಫುಲ್ ಚೇಂಜ್ ಇದೆ. ಏನು ಚೇಂಜ್ ಇದೆ, ಈ ಬೀಚಿನ ವಿಶೇಷತೆ ಏನು ಎಲ್ಲ ನಿಮಗೆ ತಿಳಿಸ್ತೀನಿ. ಬನ್ನಿ ಹಾಗಾದರೆ ಬೀಚ್ ಹತ್ರ ಹೋಗಿ ನೋಡೋಣ ಏನು ವಿಶೇಷ ಅಂತ. ವೆಹಿಕಲ್ ಪಾರ್ಕಿಗೆಲ್ಲ ಬೀಚ್ ಹತ್ರನೇ ಜಾಗ ಇದೆ. ಈಗ ವೆಹಿಕಲ್ ಪಾರ್ಕ್ ಮಾಡಿ ಬೀಚಿಗೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ, ಯಾರ್ಯಾರು ನನ್ನ channel ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ದಯವಿಟ್ಟು. ಸ್ನೇಹಿತರೆ, ಇಲ್ಲಿಂದನೇ ಬೀಚ್ ಕಾಣಿಸ್ತಾ ಇದೆ ನೋಡಿ, ಸೂಪರ್ ಆಗಿದೆ. ವಾವ್, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ kapu light house. Light house ಅಂದರೆ ಏನು, ಇದ್ರ ವಿಶೇಷತೆ ಏನು ಅಂತ ನಾನು ನಿಮಗೆ ಮತ್ತೆ ತಿಳಿಸ್ತೀನಿ. ಫಸ್ಟು ಬೀಚ್ ನೋಡ್ಕೊಂಡು ಬರೋಣ, ಬೀಚ್ ಎಲ್ಲ ಹೇಗಿದೆ ಅಂತ ಬನ್ನಿ. ಬೀಚ್ ಮಾತ್ರ ಸೂಪರ್ ಅಂದರೆ ಸೂಪರ್ ಇದೆ ಫ್ರೆಂಡ್ಸ್. ಮತ್ತೊಂದೇನಪ್ಪ ಅಂದರೆ ಬೀಚು ತುಂಬ ಕ್ಲೀನಾಗಿದೆ. ಯಾವುದೇ ಒಂದು ಗಲೀಜಾಗಲಿ ಇದಾಗಲಿ ಏನೂ ಇಲ್ಲ, ಅಷ್ಟು ನೀಟಾಗಿಟ್ಟಿದ್ದಾರೆ ಬೀಚ್. ಹೊರಗಡೆ ಸಿಕ್ಕಾಪಟ್ಟೆ ಸೆಕೆ ಇದೆ, ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಇದೆ. ಆದರೆ ಇಲ್ಲಿ ಬೀಚ್ ಹತ್ರ ಬಂದರೆ ತಣ್ಣಗಾಗತ್ತೆ. ಇಲ್ಲಿ ಕಾಣುವ ಕಲ್ಲು ಬಂಡೆಗಳ ನಡುವೆ ಬೀಚ್ ನೋಡೋದೇ ಏನೋ ಒಂಥರ ಮಜಾ ಅನಿಸುತ್ತೆ. ನಾವೀಗ ಬೀಚಿಗೆ ಬರ್ತಾ ಮಧ್ಯಾಹ್ನ ಆಗಿದೆ. ಈಗ ಟೈಮ್ ಬಂದು ಒಂದು 3, 3:15 ಆಗಿದೆ. ಸಂಜೆ ಸನ್ಸೆಟ್ ನೋಡ್ಕೊಂಡೇ ಹೋಗೋದು ಅಂತ ಇದ್ದೀವಿ. ನಿಮಗೂ ಸನ್ಸೆಟ್ ತೋರಿಸ್ತೀನಿ ವಿಡಿಯೋದಲ್ಲಿ. ಈ ಕಾಪು ಬೀಚ್ ಏನಿದೆ ಉಡುಪಿ ಡಿಸ್ಟಿಕ್ ಬರುತ್ತೆ. ಇದು ಉಡುಪಿಯಿಂದ ಸುಮಾರು ಒಂದು 15 ಕಿಲೋಮೀಟ್ರು ದೂರ ಆಗುತ್ತೆ. ನಿಮಗೆ ಮಂಗಳೂರಿಂದ ಒಂದು 40-45 ಕಿಲೋಮೀಟ್ರು ಡಿಸ್ಟೆನ್ಸ್ ಇದೆ. ನಿಮಗೆ ಮೇಯ್ನ್ ಹೈವೇನಲ್ಲಿ ಜಸ್ಟ್ ಒಂದು ಹಾಫ್ ಕಿಲೋಮೀಟ್ರು ಒಳಗೆ ಹೋಗ್ಬೇಕಾಗತ್ತೆ ಅಷ್ಟೇ. ಉಡುಪಿ ಕೃಷ್ಣ ಮಠಕ್ಕೆಲ್ಲ ಬಂದರೆ ಈ ಬೀಚನ್ನೊಂದು ಮಿಸ್ ಮಾಡ್ಕೊಬೇಡಿ, ತುಂಬ ಚೆನ್ನಾಗಿದೆ. ಇಲ್ಲಿಗೊಂದು ಭೇಟಿ ಕೊಟ್ಟೆ ಹೋಗಿ. ಸ್ನೇಹಿತರೆ, ಈಗ kapu light house ಬಗ್ಗೆ ತಿಳಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ kapu light house. ಕನ್ನಡದಲ್ಲಿ ಕಾಪು ದೀಪಸ್ತಂಭ ಅಂತ ಕರೀತಾರೆ.
ಸ್ನೇಹಿತರೆ, ಇದ್ರ ಉಪಯೋಗ ಏನಪ್ಪ ಆಗ್ತಿತ್ತು ಅಂದರೆ, ಹಿಂದಿನ ಕಾಲದಲ್ಲಿ ನೀವು ಯಾವುದೇ ಒಂದು ಉಪಗ್ರಹಗಳಾಗಲಿ, GPS ಆಗಲಿ ಅಥವಾ ಮೊಬೈಲ್ ಫೋನ್ಗಳಾಗಲಿ, ಯಾವುದೇ ಟೆಕ್ನಾಲಜಿಗಳು ಅಷ್ಟು ಇಂಪ್ರೂವ್ಮೆಂಟ್ಸ್ ಇಲ್ಲದೆ ಇರುವಾಗ ಇದು ಹಡಗುಗಳಿಗೆ, ಮೀನುಗಾರಿಕಾ ಬೋಟ್ ಅಥವಾ ದೋಣಿಗಳಿಗೆ ದಡಕ್ಕೆ ತಲುಪಲಿಕ್ಕೆ ಈ ದೀಪಸ್ತಂಭದ ಉಪಯೋಗ ಆಗ್ತಾಯಿತ್ತು. ಈ ದೀಪಸ್ತಂಭದಲ್ಲಿ ಮೇಲ್ಗಡೆ ಲೈಟು ಅಂದರೆ ಹಿಂದಿನ ಕಾಲದಲ್ಲಿ ದೀಪ ಬೆಳಗ್ತಾ ಇತ್ತು. ಅದು ಸಾಧಾರಣ 27 ಕಿಲೋಮೀಟ್ರ್ ದೂರದವರೆಗೂ ದೋಣಿಲಿ ಸಂಚಾರ ಮಾಡೋರಿಗೆ ಕಾಣಿಸ್ತಾ ಇತ್ತು. ಅಂದರೆ ನೀವು ಯೋಚನೆ ಮಾಡ್ಬೋದು ಅದ್ರದ್ದು ಪ್ರಕಾಶಮಾನ ಎಷ್ಟು ಇತ್ತು ಅಂತ. ಈ ಲೈಟ್ನಿಂದಾಗಿಯೇ ಹಿಂದಿನ ಕಾಲದಲ್ಲಿ ಈ ಜಾಗದಲ್ಲಿ ಸಂಚರಿಸುವ ಬೋಟು, ದೋಣಿ, ಹಡಗು ಇವುಗಳು ದಡ ಸೇರೋಕ್ಕೆ ಸುಲಭ ಆಗ್ತಿತ್ತು. ಸ್ನೇಹಿತರೆ, ಇದನ್ನೆಲ್ಲ ನೋಡಿದ್ರೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ? ಹಿಂದಿನ ಕಾಲದಲ್ಲಿ ಇರುವ ಟೆಕ್ನಾಲಜಿನೇ ಹೇಗೆ ಹೇಗೆಲ್ಲ ಸುಲಭ ಆಗುವ ಹಾಗೆ ಬಳಸ್ಕೊಳ್ತಿದ್ರು ಅಂತ ಗೊತ್ತಾಗುತ್ತೆ. ಈ ದೀಪಸ್ತಂಭ ಸಮುದ್ರ ಮಟ್ಟದಿಂದ 21 ಮೀಟರ್ ಎತ್ತರದ ಬಂಡೆ ಮೇಲೆ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ಬಂಡೆ ಮೇಲಿಂದ ಸನ್ಸೆಟ್ ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ಪ್ಲೇಸಿಗೆ ಬರೋದಾದ್ರೆ ಒಂದು ಅರ್ಧ ದಿವಸ ಕಳೀಲಿಕ್ಕೆ ಬನ್ನಿ, ಆರಾಮಿದೆ. ಈ ಬಂಡೆ ಮೇಲೆ ನಿರ್ಮಿಸಿದ ಲೈಟ್ ಹೌಸ್ನ ಎತ್ತರ 27 ಮೀಟ್ರು, ಅಂದರೆ ಸಾಧಾರಣ ಒಂದು 87ರಿಂದ 90 ಅಡಿ ಬರುತ್ತೆ. ಈ ದೀಪಸ್ತಂಭದ ಮೇಲೆ ಹೋಗಲಿಕ್ಕೆ ಬಿಡ್ತಾರೆ. ಅಲ್ಲಿಂದ ಬೀಚು ತುಂಬ ಚೆನ್ನಾಗಿ ಕಾಣುತ್ತೆ. ಸಂಜೆ 4:30ರಿಂದ 6:30ವರೆಗೆ ಮೇಲೆ ಹೋಗ್ಲಿಕ್ಕೆ ಬಿಡ್ತಾರೆ. ಅದ್ರ ಒಳಗೆ ಹೋಗಿ ನೋಡ್ಕೊಂಡು ಬರಬೇಕು. ಇನ್ನೂ ಒಳಗೆ ಬಿಡೋ ಟೈಮ್ ಆಗಿಲ್ಲ, ನಾವು ಟೈಮ್ ಆಗೋದು ಕಾಯ್ತಾ ಇದ್ದೀವಿ. ಆ ದೀಪಸ್ತಂಭದ ಒಳಗಡೆ ಹೋದ್ಮೇಲೆ ನಿಮಗೆ ಹೇಗಿದೆ ಅಂತ ಅದ್ರ ಬಗ್ಗೆ ನಾನು ತಿಳಿಸ್ತೀನಿ. ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಮಧ್ಯೆ ಒಂದು ದೊಡ್ಡ ಬಂಡೆ ಇದೆ. ಆ ಕಡೆ ಈ ಕಡೆ ಎರಡು ಸೈಡು ಬೀಚ್ ಕಾಣಿಸ್ತಾ ಇದೆ ನೋಡಿ. ಕಾಪು ದೀಪಸ್ತಂಭದ ಬಂಡೆ ಮೇಲಿಂದ ಹೇಗೆ ಕಾಣ್ತಾ ಇದೆ ಬೀಚ್ ಅಂತ ನೋಡಿ. ರಜಾ ದಿನಗಳಲ್ಲಿ ಬಂದರೆ ತುಂಬ ಜನ ಇರ್ತಾರೆ, ಬೇರೆ ದಿವಸ ಎಲ್ಲ ಸ್ವಲ್ಪ ಜನ ಕಡಿಮೆ ಅಂತ ಹೇಳ್ಬೋದು. ನಾವು ರಜಾ ದಿನಗಳಲ್ಲೇ ಬಂದಿದ್ದು, ಮಧ್ಯಾಹ್ನ ಎಲ್ಲ ಅಷ್ಟು ಜನ ಇರಲಿಲ್ಲ. ಈಗ ಸಂಜೆ ಆಗ್ತಾ ಬಂದ ಹಾಗೂ ಜನ ಫುಲ್ ಆಗ್ತಾ ಇದ್ದಾರೆ. ನೋಡ್ಬೋದು ಮಧ್ಯಾಹ್ನ ಎಷ್ಟು ಜನ ಇತ್ತು, ಇವಾಗ ಎಷ್ಟು ಜನ ಆಗಿದೆ ಅಂತ ನೋಡಿ. ಫುಲ್ ಆಗಿದೆ ಬೀಚೆಲ್ಲ. ಸ್ನೇಹಿತರೆ, ಇನ್ನೊಂದೇನು ಗೊತ್ತಾ, ಈ ಸಮುದ್ರ ಸ್ವಲ್ಪ ಆಳ ಸಮುದ್ರ. ನೀವು ಮಲ್ಪೆನಲ್ಲೆಲ್ಲ ಸ್ವಲ್ಪ ಅಷ್ಟು ಡೇಂಜರಸ್ ಅಂತ ಅನ್ಸಲ್ಲ, ಇದು ಸ್ವಲ್ಪ ಸೆಳೆತ ಜಾಸ್ತಿ, ಇದು ಸ್ವಲ್ಪ ಆಳ ಸಮುದ್ರ ಅಂತಾರಲ್ಲ ಹಾಗೆ. ಹಾಗಾಗಿ ಅಲ್ಲಲ್ಲಿ ರೆಡ್ ಬಾವುಟಗಳು ಹಾಕಿದ್ದಾರೆ, ಅಲ್ಲೆಲ್ಲ ಹೋಗದಿದ್ದ ಹಾಗೆ ಒಂಚೂರು ನೋಡಿಕೊಂಡು ಬೀಚಿಗೆ ಇಳಿಬೇಕಾಗತ್ತೆ. ಮತ್ತು ಮಲ್ಪೆ ಬೀಚ್ನಲ್ಲೆಲ್ಲ ರಜಾ ದಿನಗಳಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಜಾಸ್ತಿ ಇರುತ್ತೆ. ಇಲ್ಲಿ ಸ್ವಲ್ಪ ಫ್ರೀ ಇರುತ್ತೆ, ಇಲ್ಲೂ ಇರುತ್ತೆ, ಅಂದರೆ ಅಲ್ಲಿ ಅಷ್ಟು ಇರೋದಿಲ್ಲ ಅಷ್ಟೇ. ಸೂರ್ಯಾಸ್ತ ನೋಡ್ಲಿಕ್ಕೆ ಮಾತ್ರ ಸೂಪರ್ ಪ್ಲೇಸು. ಬಂಡೆ ಮೇಲೆ ಕೂತ್ಕೊಂಡ್ರೆ ಸೂಪರಾಗಿ ಕಾಣುತ್ತೆ. ನೀವೀಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಮೋಡ ಏನೂ ಇಲ್ಲ, ಕ್ಲಿಯರ್ ಇದೆ ಆಕಾಶ.
ಹಾಗೆ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆ. ಬೋಟಿಂಗ್ ಮಾಡೋರು ಬೋಟಿಂಗು ಇದೆ. ಓಕೆ, ಈಗ ಟೈಮ್ ಆಯಿತು, ಒಳಗಡೆ ಹೋಗೋಣ ಬನ್ನಿ. ಕಾಪು ದೀಪಸ್ತಂಭದ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಒಬ್ಬರಿಗೆ 10 ರೂಪಾಯಿ ಟಿಕೆಟು. ಒಳಗಡೆ ನೋಡಿ ಹೀಗಿದೆ. ಒಳಗಡೆ ಎಲ್ಲ ಸ್ಟೆಪ್ಸ್ ಇದೆ, ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ. ನೋಡಿ ಎಲ್ಲ ಹತ್ತುತ್ತಾ ಇದ್ದಾರೆ, ನಾವು ಹತ್ತು ಹೋಗ್ತಾ ಇದ್ದೀವಿ. ಮೇಲ್ಗಡೆ ಸ್ಟೆಪ್ಸ್ ಮೇಲೆ ಹತ್ತಿದ ಮೇಲೆ ಕಿಟಕಿಯಿಂದ ಹೇಗೆ ಕಾಣುತ್ತೆ ನೋಡಿ ಬೀಚು. ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಾವು ತುಂಬ ಹೊತ್ತಾಯಿತು. ಸ್ಲೋ ಮೂವಿಂಗ್ ಇದೆ, ತುಂಬ ಜನ ಇದ್ದಾರಲ್ಲ ಹಾಗಾಗಿ ಇಳಿಯೋರು ಇದ್ದಾರೆ. ನೋಡಿ ಮೇಲ್ಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಅಂತ. ನಾವು ಫುಲ್ ಮೇಲೋಗೋಷ್ಟೊತ್ತಿಗೆ ಸೂರ್ಯ ಫುಲ್ ಮುಳುಗೆ ಹೋಗಿರ್ತಾನೆ. ಹಬ್ಬ ಫುಲ್ ಮೇಲ್ ಬಂದು ನೋಡಿ ಮೇಲ್ಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಬೀಚು. ಪ್ರವಾಸಿಗರು ಎಲ್ಲ ಹೇಗೆ ಕಾಣಿಸ್ತಾ ಇದ್ದಾರೆ, ಎಲ್ಲ ಸಣ್ಣ ಸಣ್ಣ ಇರುವೆಗಳ ರೀತಿ ಕಾಣಿಸ್ತಾ ಇದ್ದಾರೆ. ನಾವು ಫುಲ್ ಬೆಳಕಿರ್ತಾ ಹತ್ತಿದ್ದು ನೋಡಿ, ಈಗ ಫುಲ್ ಕತ್ಲಾಗಿ ಎಲ್ಲ ಕಡೆ ಲೈಟ್ ಹಾಕ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಈ ಲೈಟ್ ಹೌಸು ಇವತ್ತಿಗೂ ತುಂಬ ಸ್ಟ್ರಾಂಗ್ ಆಗಿದೆ. ಇದು ಬ್ರಿಟಿಷರ ಕಾಲದಲ್ಲಿ ಅಂದರೆ 1901ನೇ ಇಸ್ವಿನಲ್ಲಿ ಬ್ರಿಟಿಷರು ಕಟ್ಟಿಸಿರೋದು ಇದು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ಕರೆಂಟಿನ ವ್ಯವಸ್ಥೆ ಇರಲಿಲ್ಲ, ಹಾಗಾಗಿ ಇಲ್ಲಿ ಸೀಮೆಣ್ಣೆ ಹಾಕಿ ದೀಪನ ಉರಿಸ್ತಾ ಇದ್ರು. ಈಗ ಕರೆಂಟಿನ ವ್ಯವಸ್ಥೆ ಮಾಡಿದ್ದಾರೆ. ಈಗ ಕರೆಂಟಿನ ದೀಪನೇ ಉರಿಯುತ್ತೆ ಒಳಗಡೆ. ನೋಡಿ, ಇದೇ ನೋಡಿ ಅದು ಆ ದೀಪ, ಇದರಿಂದನೇ ಲೈಟ್ ಉರಿಯೋದು. ಈಗ ನಮ್ಮನ್ನೆಲ್ಲ ಇಳಿಸಿದ ಮೇಲೆ ಇದನ್ನು ಆನ್ ಮಾಡ್ತಾರೆ. ಇದರಲ್ಲಿ ಲೈಟ್ ಆನ್ ಮಾಡಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಆನ್ ಮಾಡಿದ ಮೇಲೆ. ಕೆಳಗಡೆ ಇಳೀತಾ ಸ್ವಲ್ಪ ಕಷ್ಟ ಅನಿಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ, ತೊಂದರೆ ಇಲ್ಲ, ನಿಧಾನಕ್ಕೆ ಇಳಿಸ್ಬೋದು. ಓಕೆ, ಕೆಳಗಡೆ ಬಂದ್ವಿ ವೀಕ್ಷಕರೇ. ಈಗ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ನೀವು ಯಾವುದೋ ಒಂದು ಲೇಸರ್ ಲೈಟು ಮೂವ್ ಆದಂಗೆ ಕಾಣಿಸುತ್ತೆ. ಹಿಂದೆ ಸೀಮೆಣ್ಣೆ ದೀಪದಿಂದನೂ ಇಷ್ಟೇ ಪ್ರಕಾಶಮಾನವಾದ ಲೈಟು ಬರ್ತಾ ಇತ್ತು ಅಂತ ಹೇಳ್ತಾರೆ. ಸ್ನೇಹಿತರೆ ನೋಡಿ, ಈಗ ಸಮಯ 8 ಗಂಟೆ ಆಗಿದೆ, ಆದರೂ ಎಷ್ಟು ಜನ ಬೀಚಲ್ಲಿದ್ದಾರೆ ನೋಡಿ. ನಾವೀಗ ಹೊರಡೋ ಸಮಯ ಆಗಿದೆ. ನಾವು ಇನ್ನೊಂದು ಸ್ವಲ್ಪ ಒಂದು 5 ಮಿನಿಟ್ಸ್ 10 ಮಿನಿಟ್ಸಲ್ಲಿ ನಾವು ಹೊರಡ್ತೀವಿ. ಈಗ ವಿಡಿಯೋ ಹೇಗಿತ್ತು, ನೀವು ಕಾಪು ಬೀಚ್ ನೋಡಿದ್ದೀರಾ ಏನು ಅಂತ ಕಾಮೆಂಟ್ ಮಾಡಿ ವೀಕ್ಷಕರೇ. ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ.